ಕೋರ್ತೀನಿ. ಕಲಿಕಾ ಚೇತರಿಕೆಯಲ್ಲಿ ಇವತ್ತು 8ನೇ ತರಗತಿಯ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ ಕಲಿಕಾ ಹಾಳೆ 56ರ ಉತ್ತರಗಳನ್ನು ತಂದಿದ್ದೀನಿ. ಈ ಹಿಂದಿನ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಪ್ಲೇಲಿಸ್ಟ್ ಲಿಂಕ್ ಅನ್ನು ಒತ್ತಿ ನೋಡಬಹುದು. ಎಸ್, ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಪ್ಲಾಟ್ಫಾರ್ಮ್ಗಳಲ್ಲಿ ವಿಡಿಯೋ ಲಿಂಕ್ ಅನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಫಸ್ಟ್ ಟೈಮ್ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಅನ್ನು ಅವಶ್ಯವಾಗಿ ಒತ್ತಿ. ನಮ್ಮದೇ ಆಗಿರ್ತಕ್ಕಂಥ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, study with parashuram ಅಂತಕ್ಕಂಥ ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ತಾವುಗಳು ಬಂದು ಜಾಯ್ನ್ ಆಗಿ. ಸೊ ಹಿಂದಿ ಮತ್ತು SS ಸೈನ್ಸ್ದಲ್ಲಿನೂ ಕೂಡ ನಾವು ಕಲಿಕಾ ಹಾಳೆಗಳಿಗೆ ಎಸ್ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಆ ವಿಡಿಯೋಗಳನ್ನು ಸಹಿತ ತಾವುಗಳೆಲ್ಲ ನೋಡಿ, ಹಿಂದಿ ಮತ್ತು ಸೈನ್ಸ್. ಅಷ್ಟೇ ಅಲ್ಲದೆ 8ನೇ ತರಗತಿಯವರಿಗಾಗಿ ನಾವು NMMS ಪರೀಕ್ಷೆಗಾಗಿ ಸಮಾಜ ಮತ್ತು ವಿಜ್ಞಾನಗಳ ಸಹಿತ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅವುಗಳನ್ನ ಸಹಿತ ತಾವೆಲ್ಲರೂ ಕೂಡ ನೋಡಬೇಕು. ಏನಾದರೂ ಡೌಟ್ ಇದ್ರೆ ಕಮೆಂಟಲ್ಲಿ ಪಿನ್ ಮಾಡಲು ಸಹಿತ ಮರೆಯದಿರಿ. ಯಾಕಂದ್ರೆ 8ನೇ ತರಗತಿಯಲ್ಲಿ ಹಿಂದಿ ವಿಜ್ಞಾನ ಕಲಿಕಾ ಚೇತರಿಕೆ ಆಧಾರಿತ ವಿಡಿಯೋಗಳು, ಪಾಠದ ಪ್ರಶ್ನೋತ್ತರ ವಿಡಿಯೋಗಳನ್ನು ಸಹಿತ ಹಾಕಿದ್ದೀವಿ. 8ನೇ ತರಗತಿ NMMS ಅವರಿಗೆ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿ ಎಲ್ಲಾ ಪಾಠಗಳ ಮೇನ್ ಮೇನ್ ಕ್ವಶನ್ಸ್ಗಳನ್ನು ಹಾಕ್ತಾ ಇದ್ದೀವಿ. ಓಕೆ, ಅವೆಲ್ಲ ನೋಡಿ ಇವತ್ತು ಶುರು ಮಾಡೋಣ 56ರ ಉತ್ತರಗಳು ಕಲಿಕಾ ಹಾಳೆ 8 ಸಮಾಜ ವಿಜ್ಞಾನ. ಕಲಿಕಾಂಶ 18 ಸ್ಥಳೀಯ ಸರ್ಕಾರ ಕಲಿಕಾ ಫಲ 18. ಸ್ಥಳೀಯ ಸರ್ಕಾರಗಳ ಚುನಾವಣೆ ಮತ್ತು ಪ್ರಮುಖ ಜವಾಬ್ದಾರಿಗಳನ್ನು ಅರಿತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಇದು ಕಲಿಕಾ ಹಾಳೆ 56. ಚಟುವಟಿಕೆ 1, ಚಿತ್ರದ ಮೇಲೊಂದು ಚರ್ಚೆ ಅಂತ ಒಂದು ಚಿತ್ರ ಕೊಟ್ಟಿದ್ದಾರೆ, ನೋಡೋಣ ಏನಿದೆ ಅಂತ. ಮೇಲಿನ ಚಿತ್ರದಲ್ಲಿರುವ ಸನ್ನಿವೇಶಗಳನ್ನ ನೀವು ಎಲ್ಲಾದರೂ ನೋಡಿರುವಿರಾ ಅಂತ ಇದೆ. ಉತ್ತರ ಹೌದು, ಇಂಥ ಸನ್ನಿವೇಶವನ್ನ ನಮ್ಮ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ನೋಡಿದ್ದೇನೆ. ಪ್ರಶ್ನೆ 2, ಈ ಚಿತ್ರವನ್ನು ಗಮನಿಸಿ ತಿಳಿದದ್ದನ್ನು ಬರೆಯೋಣ ಅಂತ ಇದೆ. ಇದು ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯ ಚಿತ್ರ ಆಗಿದೆ. ಸಭೆಯಲ್ಲಿ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಸಿಬ್ಬಂದಿ ಮತ್ತು ಗ್ರಾಮದ ಜನರು ಭಾಗವಹಿಸಿದ್ದಾರೆ. ಪರಸ್ಪರ ಚರ್ಚೆ ನಡೆಯುವುದನ್ನು ನಾವು ಚಿತ್ರದಲ್ಲಿ ನೋಡಿದ್ದೀವಿ ಅಂತ ಬರಿಬಹುದು. ಮುಂದಿನ ಪ್ರಶ್ನೆ ಇತ್ತು, ಮೇಲೆ ನೀಡಿರೋದು ಗ್ರಾಮ ಅಥವಾ ವಾರ್ಡ್ ಸಭೆಯ ಚಿತ್ರ. ಈ ಗ್ರಾಮ ಅಥವಾ ವಾರ್ಡ್ ಸಭೆಯನ್ನ ಕುರಿತು ನೀವು ಕೇಳಿರುವಿರಾ ಅಂತ ಇದೆ. ಚಿತ್ರದಲ್ಲಿ ಗ್ರಾಮ ಸಭೆಯ ಚಿತ್ರವಿದೆ. ಸೊ ಇದು ನಮ್ಮ ಗ್ರಾಮದಲ್ಲಿ ನಾವು ಗ್ರಾಮ ಸಭೆ ನಡೆಯುವುದನ್ನು ನಾವೇನ್ ಮಾಡಿದ್ದೀವಿ, ಕೇಳಿದ್ದೇವೆ ಅಂತಕ್ಕಂಥದ್ದನ್ನು ಇಲ್ಲಿ ಬರಿಬೇಕಾಗಿತ್ತು. ಪ್ರಶ್ನೆ 4, ನಿಮ್ಮ ಊರಿನ ಗ್ರಾಮ ಸಭೆಯಲ್ಲಿ ಯಾರು ಭಾಗವಹಿಸ್ತಾರೆ ಅಂತ ಇದೆ. ನಮ್ಮ ಊರಿನ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಸಿಬ್ಬಂದಿ ಮತ್ತು ಗ್ರಾಮದ ಜನರು ಭಾಗವಹಿಸ್ತಾರೆ ಅಂತ ಉತ್ತರ ಇತ್ತು 4ರಲ್ಲಿ. ಮುಂದಿನ ಪ್ರಶ್ನೆ, ಗ್ರಾಮ ಸಭೆ ಏಕೆ ಸೇರ್ತಾರೆ, ಇಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ? ಗ್ರಾಮದ ಸಮಸ್ಯೆಗಳ ಪರಿಹಾರ ಕಂಡುಕೊಳ್ಳಲು ಗ್ರಾಮ ಸಭೆಯನ್ನು ಸೇರ್ತಾರೆ. ಇಲ್ಲಿ ಎಸ್ ಮೂಲಭೂತ ಸಮಸ್ಯೆಗಳು, ಗ್ರಾಮದ ಜ್ವಲಂತ ಸಮಸ್ಯೆಗಳು, ಸರ್ಕಾರದ ಯೋಜನೆಗಳ ಅನುಷ್ಠಾನ ಮತ್ತು ಸಫಲತೆ ಕುರಿತು ಚರ್ಚೆಯನ್ನ ಗ್ರಾಮ ಸಭೆಯಲ್ಲಿ ಮಾಡ್ತಾರೆ. ಚಟುವಟಿಕೆ 2, ನಮ್ಮೂರಿನ ಗ್ರಾಮ ಅಥವಾ ವಾರ್ಡ್ ಸಭೆ ಬಗ್ಗೆ ತಿಳಿಯೋಣ ಅಂತ ಇದೆ. ನಮ್ಮೂರಿನ ಗ್ರಾಮ ಅಥವಾ ವಾರ್ಡ್ ಸಭೆಯ ವರದಿ, ದಿನಾಂಕ 13/10/2022. ಭಾಗವಹಿಸಿದವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಪಂಚಾಯತಿ ಸಿಬ್ಬಂದಿ ಮತ್ತು ಗ್ರಾಮದ ಜನರು. ಚರ್ಚಿಸಿದ ವಿಷಯಗಳಲ್ಲಿ ಶಾಲೆಗಳ ಕಾಂಪೌಂಡ್ ನಿರ್ಮಾಣ, ಶಾಲೆಗಳ ನೆಲಹಾಸು ಹಾಕಿಸೋದು, ವಸತಿ ಯೋಜನೆ ಫಲಾನುಭವಿಗಳ ಆಯ್ಕೆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರುವ ಇತರೆ ವಿಷಯಗಳು.
ತೆಗೆದುಕೊಂಡ ತೀರ್ಮಾನಗಳಿದ್ದಾವೆ. ಶಾಲೆಗಳ ಕಾಂಪೌಂಡ್ ನಿರ್ಮಾಣ ಕುರಿತು ಆಯವ್ಯಯ ತಯಾರು ಮಾಡಿ ತಾಲೂಕಾ ಕಚೇರಿಯಿಂದ ಅನುಮೋದನೆಯನ್ನು ಪಡೆದು ತುರ್ತಾಗಿ ಕೆಲಸ ಆರಂಭ ಮಾಡುವುದು. ನೆಕ್ಸ್ಟ್, ಶಾಲೆಗಳ ನೆಲಹಾಸು ಹಾಕಿಸೋದಕ್ಕೆ ತೀರ್ಮಾನ. ಇದಕ್ಕಾಗಿ ಅನುದಾನ ಲಭ್ಯವಿದ್ದು ತಕ್ಷಣ ಕಾಮಗಾರಿ ಆರಂಭಿಸಿ ಬಿಲ್ಲು ಬಿಡುಗಡೆ ಮಾಡೋದು. ವಸತಿ ಯೋಜನೆಗಳ ಫಲಾನುಭವಿಗಳ ಆಯ್ಕೆ ಇದೆ. ಆಯಾ ವಾರ್ಡ್ ಸದಸ್ಯರ ಮತ್ತು ವಾರ್ಡ್ ಜನರ ಸಭೆ ನಡೆಸಿ ತೀರ್ಮಾನವನ್ನು ಮಾಡಲಾಯಿತು. ಈ ತರ ಏನ್ ಮಾಡ್ಬೇಕಂದ್ರೆ ಗ್ರಾಮ ಪಂಚಾಯತಿಯವರು ವರದಿಯನ್ನು ರೆಡಿ ಮಾಡ್ತಾರೆ. ಯಾವ ದಿನಾಂಕಕ್ಕೆ ಆಯಿತು, ಏನು ವಿಷಯಗಳು ಚರ್ಚೆ ಆಯಿತು, ತೀರ್ಮಾನ. ಸೊ ಅದೇ ತರನಾಗಿ ಅವ್ರು ಬರ್ಲಿಕ್ಕೆ ಹೇಳಿದ್ರು, ಒಂದು ಮಾಡೆಲ್ ಆಗಿ ನಾನು ಕೊಟ್ಟಿದ್ದೀನಿ. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರುವ ಇತರೆ ವಿಷಯಗಳಲ್ಲಿ ಕುಡಿಯುವ ನೀರು, ಬೀದಿ ದೀಪ, ರಸ್ತೆಗಳ ನಿರ್ವಹಣೆ ವ್ಯವಸ್ಥಿತವಾಗಿ ನಡೆಯುವಂತೆ ಸೂಚಿಸಲಾಯಿತು ಅಂತ ಈ ವರದಿ ಏನಾಯಿತು ಮುಗೀತು ಇಲ್ಲಿಗೆ. ನೆಕ್ಸ್ಟ್, ಚಟುವಟಿಕೆ 3ರಲ್ಲಿ ಮಕ್ಕಳ ಸಭೆ ಆಯೋಜಿಸೋಣ ಅಂತ ಇದೆ. ಪಂಚಾಯತಿ ಸದಸ್ಯರು ಮತ್ತು ಅಧಿಕಾರಿಗಳನ್ನ ಶಾಲೆಯಲ್ಲಿ ಕರೆದು ಏನ್ ಮಾಡೋದು, ಒಂದು ಈಗಾಗಲೇ ಎಲ್ಲ ಪಂಚಾಯತಿಯಲ್ಲಿ ಮಕ್ಕಳ ಸಭೆ ಮಾಡಬೇಕಂತ ಆದೇಶ ಇದೆ. ಅದೇ ಮಕ್ಕಳ ಸಭೆ ಪಂಚಾಯತಿಯಲ್ಲಿ ಆಗೋದನ್ನ ಶಾಲೆಯಲ್ಲಿ ಮಾಡಿದ್ರೆ ಅದು ಯಾವ ತರ ಚರ್ಚೆ ಮಾಡ್ತಾರೆ, ವಿಷಯ ಹೇಗಿರುತ್ತೆ ಅನ್ನೋದನ್ನ ಅರಿವು ಮಕ್ಕಳಿಗೆ ಆಗ್ತದೆ. ನೆಕ್ಸ್ಟ್, ನಮಗೆಷ್ಟು ಗೊತ್ತು ಪರೀಕ್ಷಿಸಿಕೊಳ್ಳೋಣ ಅಂತ ಕೆಲವೊಂದಿಷ್ಟು ಕ್ವಶನ್ಸ್ ಆನ್ಸರ್ಸ್ಗಳನ್ನ ಕೊಟ್ಟಿದ್ದಾರೆ. ನಿಮ್ಮ ಮನೆ ಬೀದಿಗೆ ನೀರನ್ನ ಯಾರು ಸರಬರಾಜು ಮಾಡ್ತಾರಂತ ಇದೆ. ಗ್ರಾಮದಲ್ಲಿದ್ರೆ ಗ್ರಾಮ ಪಂಚಾಯತಿಯವರು, ನಗರದಲ್ಲಿದ್ರೆ ನಗರಸಭೆ ಪುರಸಭೆಯವರು, ಪಟ್ಟಣಗಳಲ್ಲಿದ್ದರೆ ಪಟ್ಟಣ ಪಂಚಾಯತಿಯವರು. ಎರಡನೇದು, ನಿಮ್ಮ ಮನೆಯ ಬೀದಿಯ ಕಸವನ್ನ ಯಾರು ತೆಗೆದುಕೊಂಡು ಹೋಗ್ತಾರೆ? ಗ್ರಾಮದಲ್ಲಿದ್ರೆ ಗ್ರಾಮ ಪಂಚಾಯಿತಿಯ ಕಸ ವಿಲೆಗಾರಿ, ಪಟ್ಟಣದಲ್ಲಿದ್ರೆ ಪಟ್ಟಣ ಪಂಚಾಯಿತಿಯ ಕಸ ವಿಲೆಗಾರರು, ನಗರಗಳಲ್ಲಿದ್ರೆ ಅದಕ್ಕಾಗಿಯೇ ಸ್ವಚ್ಛತಾ ಕೆಲಸಗಾರರು ಇರ್ತಾರೆ, ಅವರೆಲ್ಲ ಮಾಡ್ತಾರೆ. 3, ನಿಮ್ಮ ಬೀದಿಯ ಚರಂಡಿಗಳನ್ನ ಯಾರು ಸ್ವಚ್ಛಗೊಳಿಸ್ತಾರೆ? ಗ್ರಾಮದಲ್ಲಿದ್ರೆ ಗ್ರಾಮ ಪಂಚಾಯತಿ ಸಿಬ್ಬಂದಿ, ತಾಲೂಕಿನಲ್ಲಿ ಇದ್ರೆ ಅಥವಾ ಪಟ್ಟಣಗಳಲ್ಲಿದ್ರೆ ಪಟ್ಟಣ ಪಂಚಾಯತಿ ಸಿಬ್ಬಂದಿ, ನಗರಗಳಲ್ಲಿದ್ರೆ ನಗರ ಪಂಚಾಯತಿ ಸಿಬ್ಬಂದಿ, ನಗರಸಭೆಗಳ ಸಿಬ್ಬಂದಿ. 4, ನಿಮ್ಮ ಮನೆಯವರು ಮನೆ ಕಂದಾಯ, ನೀರಿನ ಕಂದಾಯವನ್ನ ಎಲ್ಲಿ ಕಟ್ತಾರೆ ಕೇಳಿ ಹೇಳಿರಿ. ಮನೆ ಕಂದಾಯ, ನೀರಿನ ಕಂದಾಯ ಗ್ರಾಮದಲ್ಲಿದ್ರೆ ಗ್ರಾಮ ಪಂಚಾಯತಿಯಲ್ಲಿ, ಪಟ್ಟಣಗಳಲ್ಲಿದ್ರೆ ಪಟ್ಟಣ ಪಂಚಾಯತಿಗಳಲ್ಲಿ, ನಗರಗಳಲ್ಲಿದ್ರೆ ನಗರಸಭೆಗಳಲ್ಲಿ, ಮಹಾನಗರ ಪಾಲಿಕೆಗಳಿದ್ರೆ ಅದೇ ಮಹಾನಗರ ಪಾಲಿಕೆಗಳಲ್ಲಿ ಅಥವಾ ಕರ್ನಾಟಕ ಒನ್ ಅಂತಕ್ಕಂಥ ಆನ್ಲೈನ್ ಸೆಂಟರ್ಗಳ ಮೂಲಕನೂ ಕೂಡ ಪಾವತಿಯನ್ನು ಮಾಡ್ಬೋದು. ನೀವು ಯಾವ ಸ್ಥಳೀಯ ಸರ್ಕಾರಕ್ಕೆ ಸೇರಿರ್ತೀರಂತ ಕೇಳಿದರೆ ಗ್ರಾಮೀಣ, ಹಳ್ಳಿಯಲ್ಲಿದ್ರೆ ಗ್ರಾಮೀಣ ಬರೀರಿ, ಊರುಗಳಲ್ಲಿದ್ರೆ ನಗರ ಅಂತ ಬರೀರಿ. ನಿಮ್ಮ ಸ್ಥಳೀಯ ಜನಪ್ರತಿನಿಧಿ ಹೆಸರೇನು, ಅವರು ಹೇಗೆ ಆಯ್ಕೆಯಾಗಿದ್ದಾರೆ ಅಂತ ಇದೆ. ಸೊ ಕೆ ಬಾಲಚಂದ್ರ ಅಂತಕ್ಕಂಥ ಜನಪ್ರತಿನಿಧಿ, ಅವರು ಗ್ರಾಮ ಪಂಚಾಯತಿ ಚುನಾವಣಾ ಮೂಲಕ ಆಯ್ಕೆಯಾಗಿದ್ದಾರೆ. ಪುರಸಭೆಗಳಲ್ಲಿದ್ರೆ ಪುರಸಭೆ ಚುನಾವಣೆ ಅಂತ ಬರೀಬೇಕು, ನಗರಸಭೆ ನಗರಸಭೆ, ಮಹಾನಗರ ಪಾಲಿಕೆ ಅಂದ್ರೆ ಮಹಾನಗರ ಪಾಲಿಕೆ ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆ ಅಂತ ಬರೀಬೇಕು. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇಲ್ಲಿಂದ ತಮ್ಗೆ ಏನಾಗ್ತದಪ್ಪ ಅಂದ್ರೆ ಸ್ಥಳೀಯ ಸರ್ಕಾರ ಯಾವ ತರ ರಚನೆ ಆಗದ ಅನ್ನೋದನ್ನ ಗೊತ್ತಾಗ್ತದೆ. ಸ್ಥಳೀಯ ಸರ್ಕಾರ ಅಂತಕ್ಕಂಥದ್ದು ಎರಡು ವಿಧದಲ್ಲಿ ಬರ್ತದ. ಒಂದು ಗ್ರಾಮೀಣ ಸ್ಥಳೀಯ ಸರ್ಕಾರಗಳು, ಇನ್ನೊಂದು ನಗರ ಸ್ಥಳೀಯ ಸರ್ಕಾರಗಳು. ಗ್ರಾಮೀಣ ಸ್ಥಳೀಯ ಸರ್ಕಾರಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, ಗ್ರಾಮ ಪಂಚಾಯತಿ ಬಂದ್ರ, ನಗರ ಸ್ಥಳೀಯ ಸರ್ಕಾರಗಳಲ್ಲಿ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಗಳು ಬರ್ತವೆ. ಇವೆಲ್ಲದಕ್ಕೂ ಕೂಡ ಸೇಮ್ ಇರ್ತಾರ, ಅಧ್ಯಕ್ಷರಿರ್ತಾರ, ಉಪಾಧ್ಯಕ್ಷರಿರ್ತಾರ, PDOಗಳಂದ್ರೆ ಇಲ್ಲಿ ಮುಖ್ಯಾಧಿಕಾರಿಗಳಿರ್ತಾರೆ, ಆಯುಕ್ತರು ಸಹಿತ ಇರ್ತಾರೆ.
ಪುರಸಭೆಗಳಲ್ಲಿ ಮುಖ್ಯಾಧಿಕಾರಿ, ನಗರ ಸಭೆಯಲ್ಲಿ ಆಯುಕ್ತರು, ಮಹಾನಗರ ಪಾಲಿಕೆಯಲ್ಲಿ ಕೂಡ ಆಯುಕ್ತರೇ ಇರ್ತಾರೆ, ಪಟ್ಟಣ ಪಂಚಾಯತಿಯಲ್ಲಿ ಕೂಡ ಮುಖ್ಯಾಧಿಕಾರಿಗಳೇ ಇರ್ತಾರೆ. ಈ ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಅಧ್ಯಕ್ಷರು, ಉಪಾಧ್ಯಕ್ಷರು ಆದ ನಂತರ ಸರ್ಕಾರದ ವತಿಯಿಂದ PDOಗಳು ಇರ್ತಾರೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಸ್. ಇವರ ಕೆಳಗಡೆನೆ ಆಯಾ ವಾರ್ಡಿನ ಮೂಲಕ ಆರಿಸಿರ್ತಕ್ಕಂಥ ಎಲ್ಲ ಸದಸ್ಯರು ಬರ್ತಾರೆ. ಗ್ರಾಮ ಪಂಚಾಯತಿ ಸದಸ್ಯ 1, 2, 3, 4, 5, 6, 7 ಅಂತ. ಆಮೇಲೆ PDO ಅವ್ರಿಗಾಗಿನೇ ಸಪ್ರೇಟಾಗಿ ಸರ್ಕಾರದವರು ಏನು ಮಾಡಿದಾರಪ್ಪ ಅಂದ್ರೆ ಮಾನವ ಸಂಪನ್ಮೂಲಗಳನ್ನು ಕೊಟ್ಟು ಗ್ರಾಮ ಪಂಚಾಯಿತಿಗಳ ಏಳಿಗೆಗಾಗಿ ಸರ್ಕಾರ ಏನು ಮಾಡೋದಪ್ಪ ಅಂದ್ರೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು. ಇಷ್ಟು ಸ್ಥಳೀಯ ಸರ್ಕಾರದಲ್ಲಿ ನಾವು ಯಾವ ಥರನಾಗಿ ಗ್ರಾಮ ಸಭೆ, ಮಕ್ಕಳ ಸಭೆ, ಓಕೆ, ಆಮೇಲೆ ಗ್ರಾಮ ಸಭೆಯಲ್ಲಿರ್ತಕ್ಕಂಥ ಹಕ್ಕು ಕರ್ತವ್ಯಗಳು, ಸೌಲಭ್ಯಗಳ ಬಗ್ಗೆ ನಾವೇನು ಮಾಡಿದ್ದೀವಿ ಈ ಕಲಿಕಾ ಹಾಳೆಗಳ ಮೂಲಕ ತಿಳ್ಕೊಂಡಿವಿ. ಮತ್ತೆ ಸಿಗ್ತೀನಿ ನಾನು ನಿಮಗೆ ಕಲಿಕಾ ಹಾಳೆ 57ರ ವಿಡಿಯೋ.